ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ BV in ಕರುನಾಡು. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಸೊ ಅರಣ್ಯ ಭವನದಿಂದ ಆನೆಗಳು ಅರಮನೆಗೆ ಬಂದು ಹೆಚ್ಚು ಕಮ್ಮಿ ಆಲ್ರೆಡಿ ಒಂದು ವಾರ ಆಯಿತು. ಸೊ ಬರೋಕ್ಕಾಗಿರಲಿಲ್ಲ, ಇವತ್ತು ಬಂದಿದ್ದೀನಿ ನೋಡ್ಕೊಂಡು ಹೋಗೋಣ ಅಂತ. ಇವತ್ತು ಭಾನುವಾರ ಆಗಿರೋದ್ರಿಂದ ಬೆಳಗ್ಗೆ ತಾಲೀಮಿಲ್ಲ, ಸ್ಟಾಪ್ ಮಾಡಿದ್ದಾರೆ. ಇನ್ನು ಸಾಯಂಕಾಲ ಬನ್ನಿ ಮಂಟಪದ ಗಂಟ ತಾಲೀಮನ್ನ ಮಾಡ್ತಾರೆ. ಸೊ ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಾನು ಹೋದ ಬಾರಿ ನಮ್ಮ ವಿಕ್ರಮ್ ಗೌಡ್ರ ಜೊತೆ ಮಾತಾಡಿದಾಗ ಶ್ರೀಕಂಠ ಆನೆ ಬಗ್ಗೆ ಹೇಳಿದರು. ಸೊ ಆ ಆನೆ ಕಥೆಯನ್ನು ಕೇಳಿದ್ಮೇಲೆ ನನಗೂ ಸ್ವಲ್ಪ ಇಂಟ್ರೆಸ್ಟ್ ಆಗಿ ಕಾತುರದಿಂದ ಕಾಯ್ತಾ ಇದ್ದೀನಿ, ಯಾವಾಗ ಶ್ರೀಕಂಠ ಆನೆ ಬರ್ತಾನೆ ಮತ್ತು ಈ ಬಾರಿ ದಸರಾದಲ್ಲಿ ಯಾವ ರೀತಿ ಭಾಗವಹಿಸ್ತಾನೆ ಅಂತ ನೋಡೋದಿದೆ. ನೋಡೋಣ. ಸುಗ್ ನಮ್ಮ ಎರಡನೇ ಬ್ಯಾಚಲ್ಲಿ ಇನ್ನು ಸುಗ್ರೀವ ಮತ್ತು ಶ್ರೀಕಂಠ, ಹೇಮಾವತಿ ಮತ್ತು ಗೋಪಿ ಮತ್ತು ಇನ್ನೊಂದು ಆನೆ ಬರೋದಿದೆ, ಹೆಣ್ಣಾನೆ. ಸೊ ಎರಡನೇ ಬ್ಯಾಚಲ್ಲಿ ಟೋಟಲ್ ಐದು ಆನೆ ಬರ್ತವೆ. ಗೊತ್ತು ನಿಮಗೂ ಆಲ್ರೆಡಿ ಗೊತ್ತಾಗಿರುತ್ತೆ ನಿಮಗೂ ಕೂಡ. ಸೊ ಈಗ ನೋಡ್ತಾ ಇರ್ಬೋದು ನಮ್ಮ ಹಿಂದೆ ಧನಂಜಯ ಕೂಡ ಇದ್ದಾನೆ. ಈ ಬಾರಿ ಮೊದಲನೇ ತೂಕದಲ್ಲಿ ನಮ್ಮ ಭೀಮ ಕೂಡ ಮೊದಲನೇ ಪ್ರಥಮ ಸ್ಥಾನದಲ್ಲಿದ್ದಾನೆ ತೂಕದಲ್ಲಿ. ಹೆಚ್ಚು ಕಮ್ಮಿ ಐದು ಸಾವಿರದ ನಾನ್ನೂರೈವತ್ತು ಕೆ ಜಿ ಏನೋ ಇದ್ದಾನೆ. ಅಭಿಮನ್ಯುಗಿಂತ ನೂರು ಕೆ ಜಿ ಜಾಸ್ತಿ ಇದ್ದಾನೆ. ಹಿಂದೆ ನೋಡ್ತಾ ಇರ್ಬೋದು ಧನಂಜಯ ಆನೆ ಕೂಡ ಇದ್ದಾನೆ. ಅವನು ಕೂಡ ಅಭಿಮನ್ಯುಗೆ ಆಸುಪಾಸು ಒಂದು ಹತ್ತು ಹದಿನೈದು ಕೆ ಜಿ ವ್ಯತ್ಯಾಸ ಅಷ್ಟೇ. ಇದು ಕೂಡ ಹೆಚ್ಚು ಕಮ್ಮಿ ಒಂದು ಐದು ಸಾವಿರದ ಮುನ್ನೂರು ಚಿಲ್ಲರೆ ಇದೆ. ಬನ್ನಿ ನೋಡ್ಕೊಂಡು ಹೋಗೋಣ ಯಾವ್ಯಾವ ಆನೆ ನಿಂತಿದ್ದಾವೆ ಇಲ್ಲಿ, ಏನು ಮಾಡ್ತಾ ಇದ್ದಾವೆ ಅಂತ. ಸೊ ಈಗ ನಮ್ಮ ನೋಡ್ತಾ ಇರ್ಬೋದು ಧನಂಜಯ ಈಗೆಲ್ಲ ಜಸ್ಟ್ ಈಗ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದಿದ್ದಾರೆ. ಇದ್ರ ಪಕ್ಕ ಕಾವೇರಿ ಆನೆ ನಿಂತ್ಕೊಳ್ಳುತ್ತೆ, ಅದು ಕೂಡ ಈಗ ಸ್ನಾನಕ್ಕೆ ಹೋಗಿದೆ. ದಿನನಿತ್ಯ ಹುಲ್ಲು ಭತ್ತ ಪ್ರತಿಯೊಂದು ನೀಡಲಾಗುತ್ತೆ. ಮತ್ತು ಈ ಬಾರಿ ಹೇಳಬೇಕು ಅಂದರೆ ಪ್ರತಿಯೊಂದು ಆನೆಗಳು ಕೂಡ ತುಂಬ ಆರೋಗ್ಯವಾಗಿ ಇದ್ದಾವೆ. ತೂಕದಲ್ಲೂ ನೋಡ್ಬೋದು, ಎಲ್ಲ ಹೆಚ್ಚು ಕಮ್ಮಿ ಗಂಡಾನೆಗಳು ಐದು ಟನ್ ಮೇಲಿದೆ ಎಲ್ಲ. ನೋಡ್ತಾ ಇರ್ಬೋದು. ಇನ್ನು ನಮ್ಮ ಕಂಜನ ಆನೆ ಕೂಡ ಇಲ್ಲೇ ನಿಂತಿದ್ದಾನೆ. ಹೋದ ಬಾರಿ ಫಸ್ಟ್ ಬ್ಯಾಚ್ ಬಂದಾಗ ಈ ಜಾಗದಲ್ಲಿ ಧನಂಜಯ ಆನೆ ನಿಂತಿದ್ದ. ಈ ಎರಡನೇ ಭಾಗದಲ್ಲಿ ನಮ್ಮ ಕಂಜನ ಆನೆ ನಿಂತಿದ್ದಾನೆ. ನೋಡ್ತಾ ಇರ್ಬೋದು ಮಕ್ಳುಗಳು ಕೂಡ ಹತ್ರಕ್ಕೆ ಕರ್ಕೊಂಡೋಗಿ ಆಲ್ರೆಡಿ ಎಲ್ಲ ಫೋಟೋ ಗಿಡ ತೆಗಿಸ್ತಾ ಇದ್ದಾರೆ ಆನೆಗಳಿಗೆ. ಇನ್ನು ಇವತ್ತು ವೀಕೆಂಡ್ ಆಗಿರೋದ್ರ ವೀಕೆಂಡ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜನ ಬರೋ ಸಾಧ್ಯತೆ ಕೂಡ ಇದೆ ಇವತ್ತು. ಬನ್ನಿ ನಾನು ನಮ್ಮ ಮುಂದಕ್ಕೆ ಹೋಗೋಣ. ಮತ್ತಿಗೋಡು ಕ್ಯಾಂಪ್ನ ಆನೆಗಳೆಲ್ಲ ಈ ಶೆಡ್ನಲ್ಲಿ ನಿಂತಿದ್ದಾವೆ.
ನೋಡ್ತಾ ಇರ್ಬೋದು, ಹೋದ ಬಾರಿ ಯಾವ ಜಾಗದಲ್ಲಿ ನಿಂತಿದ್ನೋ ಇದೇ ಬಾ ಈ ಬಾರಿ ಕೂಡ ಅದೇ ಜಾಗದಲ್ಲಿ ನಿಂತಿದ್ದಾನೆ ನಮ್ಮ ಏಕಲವ್ಯ ಆನೆ. ಏಕಲವ್ಯ ಕೂಡ ನೋಡ್ತಾ ಇರ್ಬೋದು, ತುಂಬ ಚೂಟಿ ಆನೆ ಇದು. ಅತಿ ಬೇಗನೆ ಟ್ರೈನಿಂಗ್ ಆಗಿ ದಸರಾಗೆ ಬಂದಂಥ ಆನೆ ಇದು. ಎರಡನೇ ಬಾರಿ ಭಾಗವಹಿಸ್ತಾ ಇರುವಂಥ ಆನೆ ಈಗ. ಬನ್ನಿ ನಮ್ಮ ಮುಂದಕ್ಕೆ ಹೋಗೋಣ. ಮಹೇಂದ್ರ ನೋಡ್ತಾ ಇರ್ಬೋದು, ಹೆಣ್ಣಾನೆ ಜೊತೆ ಆರಾಮಾಗಿ ಆಟ ಆಡ್ಕೊಂಡು ನಿಂತವನೆ. ಲಕ್ಷ್ಮಿ ಆನೆ ಜೊತೆ ಫುಲ್ಲು ರೊಮ್ಯಾನ್ಸಲ್ಲಿದ್ದಾನೆ. ನಮ್ಮ ರಾಮನಗರದಲ್ಲಿ ಕ್ಯಾಪ್ಚರ್ ಆದಂಥ ಆನೆ ಇದು, ಎಲ್ರಿಗೂ ಗೊತ್ತಿರೋದೆ ಮಹೇಂದ್ರ ಆನೆ. ಮಹೇಂದ್ರ ಆನೆ ಬಗ್ಗೆ ಇನ್ನೊಂದು ಹೇಳಬೇಕು ಅಂದರೆ ನಿಮಗೂ ಗೊತ್ತು, ನಮ್ಮ ಶ್ರೀರಾಮ್ ನಮ್ಮ ಶ್ರೀರಂಗಪಟ್ಟಣದಲ್ಲಿ ಕೂಡ ಅಂಬಾರಿ ಹೊರುವಂಥ ಆನೆ ನಮ್ಮ ಇದೇ ಆನೆ, ಮಹೇಂದ್ರ ಆನೆ. ನೋಡ್ತಾ ಇರ್ಬೋದು ಹೆಣ್ಣಾನೆ ಜೊತೆ ಯಾವ ರೀತಿ ಕೀಟ್ಲೆ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಅಂತ ಹತ್ರಕ್ಕೆ. ಈ ಅಕ್ಕಪಕ್ಕ ಗಂಡಾನೆ ಪಕ್ಕ ಹೆಣ್ಣಾನೆಗಳನ್ನ ಯಾಕೆ ಇಡ್ತಾರೆ ಅಂದರೆ, ಸ್ವಲ್ಪ ಗಂಡಾನೆಗಳ ವರ್ತನೆ ಸ್ವಲ್ಪ ರ್ಯಾಶ್ ಇರುತ್ತೆ. ಸೊ ಕಂಟ್ರೋಲ್ ಮಾಡೋದಕ್ಕೆ ಅಂತ ಹೆಣ್ಣಾನೆಗಳನ್ನ ಪಕ್ಕದಲ್ಲಿ ಇಟ್ಟಿರ್ತಾರೆ ಆನೆಗಳನ್ನ. ಸೊ ಅದ್ರ ಮುಂದೆ ಬಿಲ್ಡಪ್ ತಗೋಬೇಕಲ್ಲ, ಅದಕ್ಕೋಸ್ಕರ ಸುಮ್ಮನಿರ್ತವೆ ಆಗ ಗಂಡಾನೆಗಳು. ನೋಡ್ತಾ ಇರ್ಬೋದು ಯಾವ ರೀತಿ ಕೀಟ್ಲೆ ಮಾಡ್ತಾ ಇದ್ದಾನೆ ಅಂತ. ಇನ್ನು ಪಕ್ಕಕ್ಕೆ ಬಂದರೆ ನಮ್ಮ ಭೀಮಾ ತಿಂಡಿಪೋತ. ಹೋದ ಬಾರಿ ಮತ್ತು ಈ ಬಾರಿ ತುಂಬ ಅಭಿಮಾನಿಗಳನ್ನ ಸಂಪಾದಿಸಿರುವಂಥ ಏಕೈಕ ಆನೆ ಅಂತಲೇ ಹೇಳ್ಬೋದು ನಮ್ಮ ಭೀಮಾ ಆನೆ. ಭೀಮಾ ಅಂತ ನಮ್ಮ ಈ ತಾಲೀಮಿನಲ್ಲಿ ಯಾರೇ ಕರೆದ್ರೂ ಕೂಡ ಸುಳ್ಳು ನಿಂತಾನೆ, ಅದೊಂದು ವಿಶೇಷತೆ ಒಂದು.
ಇನ್ನು ಬನ್ನಿ ಮುಂದೆ, ಕಾವೇರಿ ಆನೆ ಕೂಡ ಇಲ್ಲೇ ನಿಂತಿದೆ. ಈಗ ಸ್ನಾನ ಮಾಡಿಸ್ಕೊಂಡು ಕರ್ಕೊಬಂದಿದ್ದಾರೆ. ಸ್ನಾನ ಇಲ್ಲೇ ಮಾಡಿಸ್ತಾ ಇರ್ಬೋದೇನೋ. ನೋ ನೋಡ್ತಾ ಇರ್ಬೋದು ನಮ್ಮ ಕಾವೇರಿ ಆನೆ ಈಗ ಕೂಡ ಸ್ನಾನ ಮಾಡಿಸಿ ಕರ್ಕೊಂಡು ಇನ್ನು ಧನಂಜಯನ ಪಕ್ಕಕ್ಕೆ ನಿಲ್ಲಿಸ್ತಾರೆ.
ಮನೆ ಆನೆ ಅದು.
ಇನ್ನು ನಮ್ಮ one and only legend Veera Abhimanyu, ಇವನ್ನ ಯಾವಾಗಲೂ ಸಪ್ರೇಟು ವಿಶೇಷವಾಗಿ ನೋಡ್ಕೊಳ್ಳೋದಕ್ಕೆ ಸಪ್ರೇಟ್ ಜಾಗದಲ್ಲಿ ಹಾಕ್ತಾರೆ. ಯಾಕೋ ಒತ್ತರಂತೆ ನಿದ್ದೆ ಮಾಡ್ತಾರೆ ನಂಗೆ ಅವನೇ ನಿಂತಿತ್ತವೇನೆ. ಇವತ್ತು ಫುಲ್ಲು ರೆಸ್ಟ್ ಮೋಡು. ಇನ್ನು ಸಾಯಂಕಾಲನೇ ಇನ್ನು ಬನ್ನಿ ಮಂಟಪಕ್ಕೆ ಕರ್ಕೊಂಡು ಹೋಗೋದು ತಾಲೀಮು. ಬೆಳಗ್ಗೆ ತಾಲೀಮು ಇಲ್ಲ ಇವತ್ತು. ಇನ್ನು ನೋಡ್ತಾ ಇರ್ಬೋದು ನಮ್ಮ ಅರಮನೆಯಲ್ಲೇ ಇರುವಂಥ ಆನೆ ಪ್ರತಿ ಬಾರಿ ಪ್ರೀತಿ ಮತ್ತು ಚಂಚಲ ಅನ್ನೋ ಆನೆ ಇಲ್ಲಿದೆ. ಚಂಚಲ ಆನೆಗೆ ಸ್ನಾನ ಮಾಡಿಸೋದಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಇವತ್ತಿನ ದಿನನಿತ್ಯದ ಚಟುವಟಿಕೆ ಆನೆ ಬಗ್ಗೆ ತೋರಿಸೋಣ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡೋಣ ಈ ದಿನನಿತ್ಯದ ಆನೆಯ ಚಟುವಟಿಕೆ ಯಾವ ರೀತಿ ಇರುತ್ತೆ. ಮತ್ತು ಈಗ ಆಲ್ರೆಡಿ ಇವತ್ತು ಬೆಳಗ್ಗೆ ಎಲ್ಲ ಆನೆಗಳಿಗೂ ಸ್ನಾನ ಕೂಡ ಆಗಿದ್ದಾವೆ. ಇನ್ನು ಮಧ್ಯಾಹ್ನ ಒಂದು ಎರಡು ಗಂಟೆ ಮೂರು ಗಂಟೆಗೆ ಸ್ನಾನವನ್ನು ಮಾಡಿಸ್ತಾರೆ ಪ್ರತಿ ತಿರ್ಗಾ. ಮಧ್ಯಾಹ್ನ ಆದಮೇಲೆ ಪ್ರತಿ ಆನೆಗಳಿಗೂ ಸ್ನಾನ ಮಾಡಿಸ್ತಾರೆ ತಿರ್ಗಾ. ನೋಡೋಣ ಮತ್ತು ಇನ್ನು ಆಹಾರ ಪದ್ಧತಿ ಏನೇನಿದೆ, ಯಾವ್ಯಾವ ರೀತಿ ಕೊಡ್ತಾರೆ ಏನು ಅಂತ. ಇದು ಚಂಚಲ ಆನೆ. ಇನ್ನು ಇದಕ್ಕೆ ಸ್ನಾನ ಮಾಡಿಸ್ಲಿ. ಇನ್ನು ಊಟ ಕೊಡ್ತಾರಲ್ಲ, ಬನ್ನಿ ಅದು ಯಾವ ರೀತಿ ಕೊಡ್ತಾರೆ ನೋಡೋಣ. ಇನ್ನೊಂದು ವಿಷಯ ಏನು ಹೇಳಬೇಕು ಅಂದರೆ, ಈ ತೂಕದ ವ್ಯವಸ್ಥೆ, ತೂಕದ ಮಾ ತೂಕ ಮಾಡ್ತಾರಲ್ಲ ಆನೆಗಳಿಗೆ, ಕಾರಣ ಅದಕ್ಕೆ ಇನ್ನು ಫುಡ್ಗಳು ನೀಡೋದು ಯಾವ್ಯಾವ ರೀತಿ ನೀಡಬೇಕು ಅಂತ ಒಂದು ಡಯಟ್ ಚಾರ್ಟ್ ಅಂತ ಇರುತ್ತೆ. ತೂಕ ನೋಡಿ ಅದಕ್ಕೆ ಡೈಲಿ ಊಟಗಳನ್ನ ಕೊಡುವಂಥ ಪದ್ಧತಿ ಇದೆ. ಈ ಆನೆಗಳಿಗೆ ಎಷ್ಟಿದೆ ತೂಕ ನೋಡೋಣ, ಇದ್ರ ಇದಕ್ಕೆ ಇಷ್ಟೇ ಕೊಡಬೇಕು ಅಂತ ಒಂದು ಲೀಸ್ಟ್ ಇರುತ್ತೆ. ಆ ಅದ್ರ ಪ್ರಕಾರ ಡೈಲಿ ಆನೆಗಳಿಗೆ ಆಹಾರಗಳನ್ನ ನೀಡಲಾಗುತ್ತೆ. ನೋಡ್ತಾ ಇರ್ಬೋದು ಭೀಮನ್ಗೂ ಕೂಡ ಇಲ್ಲಿ ಫುಡ್ನ ಕೊಡ್ತಾ ಇದ್ದಾರೆ. ಇನ್ನು ಲಕ್ಷ್ಮೀ ಮಹೇಂದ್ರ ಆನೆಗಳಿಗೂ ಕೂಡ ಫುಡ್ನ ಕೊಡ್ತಾ ಇದ್ದಾರೆ. ಇನ್ನು ನೋಡ್ತಾ ಇರ್ಬೋದು ಜಿನ್ಸಿ ಎಲ್ಲ ಇಲ್ಲಿಂದನೇ ಸಪ್ಲೈ ಆಗೋದು.
ಹುಲ್ಲು ಗಿಲ್ಲೆಲ್ಲ ಇಲ್ಲಿಂದನೇ ತಗೊಂಡೋಗ್ತಾರೆ ಆನೆಗಳಿಗೆ. ನೋಡಿ, ಇದು ನಮ್ಮ ಧನಂಜಯ ಆನೆಗೆ ಕೊಡುವಂಥ ಫುಡ್ಡು. ಕಾಯಿ, ದಪ್ಪುಪ್ಪು, ಮತ್ತು ಭತ್ತ, ಮತ್ತು ಹುಲ್ಲು. ಈ ದಿನನಿತ್ಯದ ಆಹಾರ ಡೈಲಿ ಕೊಡ್ತಾನೆ ಇರ್ತಾರೆ ಈ ರೀತಿ. ಸಿದ್ದು, ಎಷ್ಟು ಟೈಮ್ ಇದನ್ನು ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಟೈಮ್ ಕೊಡ್ತಾರೆ. ಈ ಜಾಗ ಏನಿದೆ ಆನೆಗಳಿಗೆ ಬಿಸಿನೀರು ಕೂಡ ಕಾಯಿಸ್ತಾರೆ ಬೆಳಗ್ಗೆ ಹೊತ್ತು ಸ್ನಾನ ಮಾಡಿಸೋದಕ್ಕೆ ಅಂತ. ಒಂದು ಸ್ವಲ್ಪ ಆರೋಗ್ಯದಲ್ಲಿ ಏನಾದರೂ ಸ್ವಲ್ಪ ವ್ಯತ್ಯಾಸ ಇದ್ದರೆ ಬಿಸಿನೀರು ಗಿಸ್ನೀರಲ್ಲಿ ಕೊಟ್ಟು ಸ್ನಾನ ಮಾಡಿಸ್ತಾರೆ ಆನೆಗಳಿಗೆ. ಮತ್ತು ಕಾಳುಗಳು ಅಲ್ಲಿ ಪ್ರತಿಯೊಂದು ಬೇಯಿಸಿ ಕೊಡುವಂಥ ಜಾಗ ಇದೇನೆ ರೇಷನ್ನ. ಇನ್ನು ಪಕ್ಕದ ಶೆಡ್ ಇರುವಂಥದ್ದು ಹುಲ್ಗಳ್ನ ಹುಲ್ಗಳು ಹಾಕಿರುವಂಥ ಶೆಡ್ ಇದು ಪಕ್ಕದಲ್ಲಿರುವಂಥದ್ದು. ಪ್ರತಿಯೊಂದು ಆನೆಗೂ ಇಲ್ಲಿಂದನೇ ಒಣ ಹುಲ್ಲುಗಳು ಸಪ್ಲೈ ಆಗೋದು. ಇನ್ನು ನೋಡ್ತಾ ಇರ್ಬೋದು, ಇಲ್ಲಿ ಪ್ರಶಾಂತ ಆನೆಗೆ ಇಲ್ಲೇ ಸ್ನಾನ ಮಾಡಿಸ್ತಾ ಇದ್ದಾರೆ ಬಿಸಿನೀರಿನಲ್ಲಿ. ಸ್ವಲ್ಪ ಏನೋ ಪ್ರಶಾಂತ ಆನೆಗೆ ಭೇದಿಯಾಗಿದೆಯಂತೆ, ಸೊ ಅದರಿಂದ ಬಿಸಿನೀರಲ್ಲಿ ಸ್ನಾನ ಮಾಡಿಸ್ತಾ ಇದ್ದಾರೆ. ಡಾಕ್ಟ್ರುಗಳು ಒಂದೊಂದು ಮಾಹಿತಿಗಳನ್ನ ಕೊಟ್ಟಿರ್ತಾರೆ ಈ ರೀತಿ ಮಾಡಬೇಕು ಅಂತ. ಸೊ ಅವ್ರಿಗೆ ಅವ್ರೇನು ಹೇಳಿರ್ತಾರೆ ಅದೇ ರೀತಿ ಪಾಲನೆ ಮಾಡ್ತಾರೆ ಮಾವುತರುಗಳು, ತಮ್ಮ ಕಾವಡಿಗಳು ಕೂಡ. ನೋಡ್ತಾ ಇರ್ಬೋದು ನಮ್ಮ ಧನಂಜಯ ಆನೆಗೆ ಮೇವು ಮೇಯಿಸ್ತಾ ಇರೋದನ್ನು. ಬಕೆಟಲ್ಲಿರುವಂಥದ್ದನ್ನೆಲ್ಲ ಆಲ್ರೆಡಿ ಎತ್ತಿ ಇಲ್ಲಿ ಚೀಲಕ್ಕೆ ಹಾಕೊಂಡು ಒಣಹುಲ್ಲಿಗೆ ಎಲ್ಲ ಸುತ್ತಿ ಕೊಡ್ತಾರೆ.
ನೋಡು ಹುಳಿ ಹಂಗದಿ ಅತ್ತ.
ಇನ್ನು ಕಾಳುಗಳು ಅದೇನೇನೋ ಕೊಡ್ತಾರೆ, ಅದು ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಆರು ಗಂಟೆಗೆ ಕೊಟ್ಬಿಡ್ತಾರಂತೆ ಅದನ್ನು. ಇನ್ನು ತಿರ್ಗಾ ಸಾಯಂಕಾಲ ಕೊಡ್ತಾರಂತೆ ಅದನ್ನು. ಇನ್ನು ಇದು ರೆಗ್ಯುಲರ್, ಇದು ಕೂಡ ಬೆಳಗ್ಗೆ ಸಾಯಂಕಾಲ ಕೊಡ್ತಾರೆ.
ಕಾಳುಗಳನ್ನೆಲ್ಲ ಅಲ್ಲೇ ಕೊಟ್ಟಾಯ್ತಾ? ಕಾಳುಗಳ್ನ
ಮುದ್ದೆ ಮುದ್ದೆ ಮಾಡ್ಕೊಡುದು.
ಅದೇ ಮುದ್ದೆನೆ. ಹ್ಞೂ, ನೋಡ್ತಾ ಇರ್ಬೋದು, ಇಲ್ಲೂ ಕೂಡ ಪ್ರತಿ ಆನೆಗಳಿಗೂ ಹುಲ್ಲು ಭತ್ತ ಎಲ್ಲ ಕೊಡ್ತಾ ಇದ್ದಾರೆ. ನೋಡಿ ನಮ್ಮ abhimanyu ಯಾವ ಸ್ಟೈಲ್ನಲ್ಲಿ ನಿಂತಿದ್ದಾನೆ ಅಂತ, ಕಾಲ ಮೇಲೆ ಕಾಲು ಹಾಕೊಂಡು ಕಂಬ ಹೊರಿಕೊಂಡು ನಿದ್ದೆ ಮಾಡ್ತಾವನೆ. ನೋಡಿ ಯಾವ ಥರ ಸ್ಟೈಲಲ್ಲಿ ನಿಂತವನೆ ಆನೆ.